ನಮಸ್ಕಾರ, ನಾ ಡಾಕ್ಟರ್ ಸುಶ್ರುತ್, ನೇತ್ರತಜ್ಞ, Vijaya Nethralaya. ಮೊದಲನೇ ಪ್ರಶ್ನೆ, what is cataract? Cataract ಕಣ್ಣೊಳಗೆ ಒಂದು ನ್ಯಾಚುರಲ್ ಲೆನ್ಸ್ ಇರುತ್ತೆ. ಆ ಲೆನ್ಸ್ ಯಾವಾಗ ಅದರ ಟ್ರಾನ್ಸ್ಪೆರೆನ್ಸಿ ಕಳ್ಕೊಳ್ಳುತ್ತೋ ನಾವು ಇದನ್ನು ಪೊರೆ ಅಂತ ಹೇಳ್ತೀವಿ. Recovery after cataract surgery. Cataract surgery ಆಗೋ ಟೈಮಲ್ಲಿ ನಾವು ಪಾಪೆನ ಅಗಲ ಮಾಡಿರ್ತೀವಿ, ಯಾಕೆಂದರೆ ನಾವು ಲೆನ್ಸ್ ನೋಡಬೇಕು, ಹಳೆ ಲೆನ್ಸ್ನ ನಾವು ಪುಡಿ ಪುಡಿ ಮಾಡಿ ತೆಗಿಬೇಕು. ಅದಕ್ಕೋಸ್ಕರ ನಾವು ತುಂಬ ಲೈಟ್ ಬಿಟ್ಟು ನಾವು ನೋಡಬೇಕಾಗತ್ತೆ. ಸೊ ನಿಮ್ಮ ನರ, ಕಣ್ಣಿನ ನರಗಳು ಈ ಬಿಟ್ಟಿರ್ತಕ್ಕಂಥ ಲೈಟಿಂದ ರಿಕವರ್ ಆಗಬೇಕು, ಮತ್ತು ಪಾಪೆಗಳು ಸಣ್ಣ ಆಗಬೇಕು ಮತ್ತೆ ವಾಪಸ್ಸು. ಸೊ ಇದು ಆಗೋದಕ್ಕೆ ಒಂದು ಮೂರರಿಂದ ನಾಲ್ಕು ಗಂಟೆ ಕಾಲ ಟೈಮ್ ತೊಗೊಳುತ್ತೆ. ರಿಕವರಿನೂ ಕೂಡ ಅಷ್ಟೇ ಬೇಗ ರಿಕವರ್ ಆಗುತ್ತೆ. ಪೊರೆ ಏನಾದರೂ ತುಂಬ ಡಿಲೇ ಮಾಡಿದ್ರೆ, ಪೊರೆ ತುಂಬ ಗಟ್ಟಿಯಾಗಿದ್ದು ಎನರ್ಜಿ ಯೂಸ್ ಮಾಡಬೇಕಾಗತ್ತೆ ಈ ಪೊರೆನ ಒಡಿಬೇಕು ಅಂದಾಗ. ಸೊ ಅದಕ್ಕೆ ಹೇಳೋದು, ಪೊರೆನ ಅರ್ಲಿ ಸ್ಟೇಜಲ್ಲೇ ಸರ್ಜರಿ ಮಾಡಿಸಿ, ಜಾಸ್ತಿ ಡಿಲೇ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದ್ರೆ ಮಾಡ್ತಾ ಇರೋದೆಲ್ಲ ಮೈಕ್ರೋ ಇನ್ಸಿಷನ್ ಸರ್ಜರಿ, ತುಂಬ ಸಣ್ಣ ಇನ್ಸಿಷನ್ನಲ್ಲಿ ನಾವು ಹೋಗಿ ಪೊರೆನ ಪುಡಿ ಪುಡಿ ಮಾಡಿ ಈಚೆ ತೆಗೆದುಬಿಡ್ತೀವಿ. ಈ ಪೊರೆನ ಪುಡಿ ಪುಡಿ ಮಾಡಬೇಕು ಅಂದಾಗ ನಾವು ಎನರ್ಜಿ ಯೂಸ್ ಮಾಡಬೇಕಾಗತ್ತೆ. ಎಳೆ ಲೆನ್ಸ್, ಮೃದುವಾದ ಲೆನ್ಸ್ನ ನಾವು ತುಂಬ ಸುಲಭವಾಗಿ ಈಚೆ ತೆಗೆದುಬಿಡ್ಬೋದು. ತುಂಬ ಗಟ್ಟಿ ಇರ್ತಕ್ಕಂಥ ಲೆನ್ಸ್ಗೆ ನಾವು ಜಾಸ್ತಿ ಎನರ್ಜಿ ಯೂಸ್ ಮಾಡಿ ಅದನ್ನು ಪುಡಿ ಪುಡಿ ಮಾಡಿ ತೆಗಿಬೇಕಾಗತ್ತೆ. ಈ ಎನರ್ಜಿ ಕರಿಗುಡ್ಡೆಗೆ ಒಳ್ಳೆಯದಲ್ಲ, ಕರಿಗುಡ್ಡೆ ಊತ ಬರ್ಬೋದು. ಈ ಊತದಿಂದ ರಿಕವರಿ ಒಂದು ನಾಲ್ಕೈದು ದಿವಸ ಇಂದ ಹಿಡಿದು ಎರಡು ವಾರವರೆಗೂ ತೊಗೊಬೋದು ಕೆಲವ್ರಿಗೆ. ಸೊ ಹಾಗಾಗಿ ಅರ್ಲಿ ಸ್ಟೇಜಲ್ಲೇ ಸರ್ಜರಿ ಮಾಡಿಸಿ. ಕ್ಯಾಟ್ರಾಕ್ಟ್ಸ್ನ ನಾವು ನ್ಯಾಚುರಲ್ಲಾಗಿ ಟ್ರೀಟ್ ಮಾಡ್ಬೋದಾ ಅಂತ ಎರಡನೇ ಪ್ರಶ್ನೆ. ಬರೋದನ್ನು ತಡೀಬೋದು to a large extent by wearing sunglasses, maintaining healthy diet and exercises regularly. ನಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಪೊರೆ ಬರೋದನ್ನು ನಾವು ತಡಿಬೋದು. ಬಟ್ ನಾವು ಏಜ್ ಆದಮೇಲೆ ಒಂದು ಐವತ್ತರಿಂದ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷದಲ್ಲಿ ನೋಡೋ ಪೊರೆನ ನಾವು ಸೆನೈಲ್ cataract ಅಂತ ಹೇಳ್ತೀವಿ. ಈ ಸೆನೈಲ್ cataract ಆ ಏಜಿಗೆ ಬರೋದನ್ನು ನಾವು ತಪ್ಪಿಸ್ಬೋದು. ಅಂದರೆ exposure to radiation, x-ray ಇರ್ಬೋದು, ರೇಸ್ ಇರ್ಬೋದು, ಇದೆಲ್ಲದಕ್ಕೂ ನಾವು ಏನಾದರೂ ಎಕ್ಸ್ಪೋಸ್ ಆದರೆ ಪೊರೆ ಬರೋ ಸಾಧ್ಯತೆ ಇರುತ್ತೆ. ಇನ್ನೊಂದು ಕ್ವಶನ್ನು, ಪೊರೆ ಆಪ್ರೇಷನ್ ಮಾಡಬೇಕು ಅಂದಾಗ ಕಣ್ಣೊಳಗೆ ಲೆನ್ಸ್ ಹಾಕಲೇಬೇಕಾ? ಕಣ್ಣೊಳಗೆ ಇರುತ್ತಲ್ಲ ಲೆನ್ಸು, ಸಾಮಾನ್ಯವಾಗಿ ಅದರದ್ದೇ ಆದಂಥ ಒಂದು ಪವರ್ ಇರುತ್ತೆ ಅದಕ್ಕೆ. ಸೊ ನಾವು ಹೇಳಬೇಕು ಅಂದರೆ ಸೈಂಟಿಫಿಕ್ ಆಗಿ ಅದ್ರ ಪವರ್ ಬಂದು ಪ್ಲಸ್ ಸಿಕ್ಸ್ಟೀನಿಂದ ತರ್ಟ್ ಪ್ಲಸ್ ತರ್ಟಿ ಡಯಾಪ್ಟರ್ಸ್ವರೆಗೂ ಅಷ್ಟು ಪವರ್ ಇರ್ಬೋದು. ಸೊ ಅದು ಏನು ಪವರ್ ಇರುತ್ತೆ ಅಷ್ಟೇ ಪವರ್ದು ನಾವು ಲೆನ್ಸ್ ಅದನ್ನು ರೀಪ್ಲೇಸ್ ಮಾಡಬೇಕಾಗುತ್ತೆ. ಅದನ್ನು ರೀಪ್ಲೇಸ್ ಮಾಡಲಿಲ್ಲ ಅಂದರೆ ನಮಗೆ ಕಾಣೋದು ಬರೀ ಕಣ್ಣಿಂದ ಅರ್ಧ ಡಿಸ್ಟೆನ್ಸ್ ಅಷ್ಟೇ. ಕಣ್ಣೊಳಗೆ ಲೆನ್ಸ್ ಹಾಕಿದ್ರೆ, ಆರ್ಟಿಫಿಷಿಯಲ್ ಲೆನ್ಸ್ ಕಣ್ಣೊಳಗೆ ನಿಮ್ಗೆ ಎಷ್ಟು ಪವರ್ ಇರುತ್ತೋ ಅಷ್ಟೇ ಪವರ್ದು ನಾವು ಲೆನ್ಸ್ ಹಾಕಿದ್ರೆ ಅವಾಗ ನಮ್ಮ ದೃಷ್ಟಿ ದೂರದವರೆಗೂ ಕಾಣಿಸುತ್ತೆ. ಆಪ್ರೇಷನ್ ಆದಮೇಲೆ ಕಣ್ಣಿಗೆ ಯಾವುದೇ ರೀತಿಯ ರೀತಿಯಾದಂಥ ಇನ್ಫೆಕ್ಷನ್ ಆಗ್ದಂಗೆ ನಾವು ನೋಡ್ಕೊಬೇಕಾಗತ್ತೆ. ಒಂದು ಡ್ರಾಪ್ ನೀರು ಕೂಡ ಬೀಳ ಬೀಳ್ದಂಗೆ ನಾವು ನೋಡ್ಕೊಬೇಕಾಗತ್ತೆ. ಮತ್ತು ಆಪ್ರೇಷನ್ ಆದಮೇಲೆ ಕಣ್ಣು ತುಂಬ ಸೆನ್ಸಿಟಿವ್ ಆಗಿರುತ್ತೆ. ನರಭಾಗ, ಅದನ್ನು ನಾವು ರೆಟಿನಾ ಅಂತ ಹೇಳ್ತೀವಿ, ತುಂಬ ಸೆನ್ಸಿಟಿವ್ ಆಗಿರುತ್ತೆ. ಈ ಕಾರಣದಿಂದ ನಾವು ಒಂದು sunglasses ಅಥವಾ ಲೈಟ್ನ ಬ್ಲಾಕ್ ಮಾಡ್ತಕ್ಕಂಥ ಪ್ರೊಟೆಕ್ಟಿವ್ glasses, ಎಲ್ಲ ಕಡೆಯಿಂದ ಕವರ್ ಆಗಂತ ನಾವು glasses ಕೊಟ್ಟಿರ್ತೀವಿ. ಇದನ್ನು ಯಾವಾಗಲೂ ಹಾಕ್ಕೊಂಡಿರಬೇಕು. ಒಂದು ತಿಂಗಳಾಗೋವರೆಗೂ ಇದನ್ನು ಹಾಕ್ಕೊಂಡಿರಬೇಕು. ತಿಂಗಳಾದ ನಂತರ ನಮ್ಮ ರೆಟಿನಾ ಸುಮಾರಾಗಿ ಅಡ್ಜಸ್ಟ್ ಆಗಿರುತ್ತೆ ಈ ಹೊಸ ಬೆಳಕಿಗೆ. ಡ್ರಾಪ್ಸ್ ಕೂಡ ಅಷ್ಟೇ, ನಾವು ಕೊಟ್ಟಿರ್ತಕ್ಕಂಥ ಡ್ರಾಪ್ಸ್ ಟೈಮಿಗೆ ಕರೆಕ್ಟಾಗಿ ಹಾಕಬೇಕು. ದಿವಸಕ್ಕೆ ನಾಲ್ಕು ಸತಿಯಿಂದ ದಿವಸಕ್ಕೆ ಆರು ಸತಿವರೆಗೂ ಹಾಕೋದಕ್ಕೆ ಹೇಳಿರ್ತೀವಿ ಈ ಡ್ರಾಪ್ಸ್ನ. ಡ್ರಾಪ್ಸ್ ಹಾಕಬೇಕು ಅಂದಾಗ ಕರೆಕ್ಟಾಗಿ ಕಣ್ಣಿಗೆ ಬೀಳ್ತಾ ಇದೆಯಾ ಅಂತ ನೋಡಿಕೊಂಡು ಹಾಕಬೇಕು. ದಯವಿಟ್ಟು ಈ ಡ್ರಾಪ್ಸ್ ಹಾಕೋದಕ್ಕಿಂತ ಮುಂಚೆ ಕೈನೆಲ್ಲ ಚೆನ್ನಾಗಿ ಸೋಪ್ ಹಾಕಿ ಚೆನ್ನಾಗಿ ವಾ ವಾಶ್ ಮಾಡಿ ಡ್ರೈ ಆದಮೇಲೆ ಈ ಡ್ರಾಪ್ಸ್ನ ಮುಟ್ಟಬೇಕಾಗತ್ತೆ. ಡ್ರಾಪ್ಸ್ ಹಾಕಬೇಕು ಅಂದಾಗ ಈ ಥರ ಕೆಳಗೆ ಎಳೆದ್ರೆ ಅಲ್ಲಿ ಒಂದು ಪೌಚ್ ಥರ ಕ್ರಿಯೇಟ್ ಆಗುತ್ತೆ. ಆ ಪೌಚ್ಗೆ ಹಾಕಿದ್ರೆ ಸಾಕು. ಎಲ್ಲ ಡ್ರಾಪ್ಸ್ಗೂ ಮಿನಿಮಮ್ ಐದು ನಿಮಿಷ ಗ್ಯಾಪ್ ಕೊಡಬೇಕಾಗತ್ತೆ. ಪೊರೆ ಆಪ್ರೇಷನ್ ಆದಮೇಲೆ ಫುಡ್ ರೆಸ್ಟ್ರಿಕ್ಷನ್ಸ್ ಏನಾದರೂ ಇರುತ್ತಾ ಅಂತ ಕೇಳ್ತಾರೆ. ಸೊ ಫುಡ್ಡಲ್ಲಿ ಯಾವುದೇ ರೀತಿಯಾದಂಥ ರೆಸ್ಟ್ರಿಕ್ಷನ್ಸ್ ಇರೋಲ್ಲ. ಬಟ್ ಪೊರೆ ಪೊರೆ ಸರ್ಜರಿ ದಿವಸ ನಾನು ಹೇಳೋದು ತುಂಬ ಸ್ಪೈಸಿ ಫುಡ್ ಒಂದು ಸ್ವಲ್ಪ ಅವತ್ತೊಂದು ದಿವಸ ನೀವು ಅವಾಯ್ಡ್ ಮಾಡಿ. ಯಾಕೆ ಅಂದರೆ ಎಷ್ಟೋ ಜನ ಸರ್ಜರಿ ಆದ ನಂತರ ಹೊಟ್ಟೆ ಹಸಿದೇ ಇರ್ಬೋದು ಅಥವಾ ವಾಮಿಟಿಂಗ್ ಸೆನ್ಸೇಷನ್ ಥರ ಎಲ್ಲ ಹೇಳ್ತಾರೆ. ಸೊ ಇದೊಂದು ರೀಸನ್ಗೋಸ್ಕರ ಬ್ಲ್ಯಾಂಡ್ ಫುಡ್ಗೆ ಅಷ್ಟೇ ಮೊಸರನ್ನ ಇರ್ಬೋದು ಅಥವಾ ಬ್ರೆಡ್ ಇರ್ಬೋದು, ಈ ಥರ ಬ್ಲ್ಯಾಂಡ್ ಫುಡ್ ಕನ್ಸ್ಯೂಮ್ ಮಾಡ್ಬೋದು. ಆದ ನೆಕ್ಸ್ಟ್ ಡೇ ಏನೂ ರೆಸ್ಟ್ರಿಕ್ಷನ್. ದಯವಿಟ್ಟು ಆಲ್ಕೋಹಾಲ್ ಮಾತ್ರ ರಿಕವರಿ ಆಗೋವರೆಗೂ ಕನ್ಸ್ಯೂಮ್ ಮಾಡಬೇಡಿ. ಸೆಲ್ಫ್ ಮೆಡಿಕೇಷನ್ ಬೇಡ. ಏನೇ ತೊಂದರೆ ದಯವಿಟ್ಟು ನೀವು ಕಣ್ಣಿನ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿ. ಏನೇ ಔಷಧಿ ಹಾಕಬೇಕು ಅಂದ್ರೂ ಅವ್ರಿಗೆ ತೋರಿಸೇ ಹಾಕಿ. ದಯವಿಟ್ಟು ನೀವಾಗ ನೀವೇ ಯಾವುದೋ ಮೆಡಿಸಿನ್ ಕಣ್ಣಿಗೆ ಹಾಕ್ಕೊಳಕ್ಕೆ ಹೋಗಬೇಡಿ. ಇನ್ನು ಕೆಲವು ಜನ ಕೇಳ್ತಾರೆ ಪ್ರಶ್ನೆ, ನಾನು ಈಜ್ಬೋದಾ ಅಥವಾ ನಾನು ಸ್ನಾನ ಮಾಡ್ಬೋದಾ ಅಂತ. ನಾನು ಸರ್ಜರಿ ಆದಮೇಲೆ ಹೇಳೋದಿಷ್ಟೇ, ಸರ್ಜರಿ ಆದ ಮಾರನೇ ದಿವಸ ಮೈ ಸ್ನಾನ ಮಾಡ್ಕೊಬೋದು, ಕತ್ತಿನ ಕೆಳಗೆ ಸ್ನಾನ ಮಾಡ್ಕೊಬೋದು. ಕಣ್ಣಿಗೆ ಒಂದು ಡ್ರಾಪ್ ಕೂಡ ನೀರು ಹೋಗ ಹೋಗ್ದಂಗೆ ನೀವು ನೋಡ್ಕೊಬೇಕಾಗತ್ತೆ. ನಾವು ನಾಲ್ಕು ಥರ ಡ್ರಾಪ್ಸ್ ಕೊಟ್ಟಿರ್ತೀವಿ, ಆ ಡ್ರಾಪ್ಸ್ ನೀವು ಕರೆಕ್ಟಾಗಿ ಹಾಕ್ಕೊಬೇಕು. ತಲೆಗೆ ನೀರು ಹಾಕಾಗಿಲ್ಲ. ಮತ್ತು ನಾವು ಸ್ಟರೈಲ್ ವೈಪ್ಸ್ ಕೊಟ್ಟಿರ್ತೀವಿ ಸರ್ಜರಿ ಆದಮೇಲೆ. ಈ ಸ್ಟರೈಲ್ ವೈಪ್ಸ್ನ ಕಣ್ಣು ಹತ್ರ ಇವಾಗ ಡ್ರಾಪ್ಸ್ ಹಾಕೋದೆಲ್ಲ ಇಲ್ಲಿ ಡೆಪಾಸಿಟ್ ಆಗುತ್ತೆ, ಒಂಥರ ಗೀಚ್ ಥರ ಇಲ್ಲೆಲ್ಲ ಕಾಣಿಸ್ತಾ ಇರುತ್ತೆ. ಸೊ ಬೇಕಂದರೆ ನೀವು ಈ ಸ್ಟರೈಲ್ ವೈಪ್ಸ್ನ ಮೂಲ್ ಮೂಲಕ ಅದನ್ನು ನೀವು ಕ್ಲೀನ್ ಮಾಡ್ಕೊಬೋದು. ಓಕೆ, ಬಟ್ ದಯವಿಟ್ಟು ಇದೆಲ್ಲ ಕ್ಲೀನ್ ಮಾಡಬೇಕು ಅಂದಾಗ ಕಣ್ಮೇಲೆ ಪ್ರೆಷರ್ ಹಾಕೋದಕ್ಕೆ ಹೋಗಬೇಡಿ. ನಾನು ಕೆಲವು ವೀಡಿಯೋಸ್ ನೋಡಿದ್ದೀನಿ, ಆದಮೇಲೆ ಕಣ್ಣು ಕಣ್ಣಿಗೆ ಡ್ರಾಪ್ ಹಾಕಿದ್ಮೇಲೆ ಇಲ್ಲಿ ಕೈ ಹೀಗೆ ಹಿಡ್ಕೊಬೇಕು ಅಂತ ಎಲ್ಲ ಹೇ ಹೇಳಿರೋದು ನೋಡಿದ್ದೀನಿ. ದಯವಿಟ್ಟು ಹಂಗೆ ಮಾಡೋಕ್ಕೆ ಹೋಗಬೇಡಿ. ಕಣ್ಣಿಗೆ ಕರೆಕ್ಟಾಗಿ ಡ್ರಾಪ್ ಆಗಿ ಬೀಳ್ಸಿದ್ರೆ ಒಂದೇ ಒಂದು ಡ್ರಾಪ್ ಹಾಕಿ, ಯಾಕೆಂದರೆ ಕಣ್ಣಲ್ಲಿ ಒಂದು ಡ್ರಾಪ್ಗಿನ್ನ ಜಾಸ್ತಿ ಏನಾದರೂ ನೀವು ಹಾಕಿದ್ರೆ ಎಲ್ಲ ಈಚೆ ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಕಣ್ಣಿಗೆ ಬರೀ ಒಂದೇ ಒಂದು ಡ್ರಾಪ್ ಹಾಕಬೇಕಾಗತ್ತೆ. ಮತ್ತು ಒಂದು ಡ್ರಾಪ್ಗೂ ಇನ್ನೊಂದು ಡ್ರಾಪ್ಗೂ ಮಿನಿಮಮ್ ಫೈವ್ ಮಿನಿಟ್ಸ್ ಗ್ಯಾಪ್ ಕೊಡಬೇಕಾಗತ್ತೆ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಪೇಷಂಟ್ಸ್ ನಮ್ಮ ನಮ್ಮನ್ನು ಕೇಳ್ತಾರೆ, ನಾವು ಮೊಬೈಲ್ ಫೋನ್ ನಾವು ಟಿ ವಿ ನೋಡ್ಬೋದಾ, ಪೇಪರ್ ಓದ್ಬೋದಾ ಅಂತ. ಆನ್ಸರ್ ಎಸ್ ಆ್ಯಂಡ್ ನೋ ಅಂತ ನಾನು ಹೇಳ್ಬೋದು. ಟಿ ವಿ ಎಷ್ಟು ಬೇಕೋ ಅಷ್ಟು ನೋಡ್ ನೋಡ್ಬೋದು. ಜಾಸ್ತಿ ಹೊತ್ತು ಟಿ ವಿ ಮುಂದೆ ಟೈಮ್ ಸ್ಪೆಂಡ್ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಮೊಬೈಲ್ ಫೋನ್ ಮತ್ತು ನ್ಯೂಸ್ ಪೇಪರ್ನ ಓದೋದಕ್ಕೆ ಹೋಗಬೇಡಿ. ಮೊಬೈಲ್ ಫೋನ್ ಬರೀ ಯಾರು ಫೋನ್ ಮಾಡ್ತಾ ಇದ್ದಾರೆ ಅನ್ನೋದು ನೋಡ್ಕೊಳ್ಳಿ ಸಾಕು. ಕೆಲವು ಸಂದರ್ಭದಲ್ಲಿ ನಾವು ಯಾವ ರೀತಿ ನಾವು ಲೆನ್ಸ್ ಅಳವಡಿಸಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಲ್ಟಿಫೋಕಲ್ ಅಥವಾ ಟ್ರೈಫೋಕಲ್ ಲೆನ್ಸ್ ಹಾಕಿದರೆ ನಿಮಗೆ ಹತ್ತಿರ ಕೂಡ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಮೋನೋಫೋಕಲ್ ಲೆನ್ಸ್ ಹಾಕಿದರೆ ನಿಮಗೆ ಹತ್ತಿರ ಓದೋದಕ್ಕೆ ಆಗೋದಿಲ್ಲ. ಸೊ ದಯವಿಟ್ಟು ಹತ್ತಿರ ಓದೋದಕ್ಕೆ ಯೂಶಲಿ ಒಂದು ತಿಂಗಳು ಹತ್ತಿರ ಓದೋದು ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಒಂದು ತಿಂಗಳಾದಮೇಲೆ ನಾವು ಕನ್ನಡಕ ಬರ್ಕೊಡ್ತೀವಿ, ಆವಾಗ ನೀವು ಹತ್ತಿರ ನ್ಯೂಸ್ ಪೇಪರ್ ಅಥವಾ ಓದೋದು ಎಲ್ಲ ನೀವು ಮಾಡ್ಬೋದು. ಅಲ್ಲಿವರೆಗೂ ರೆಸ್ಟ್ ತೊಗೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.